ಎಲ್ಲ ಮುಖ್ಯ ಶಿಕ್ಷಕರಿಗೆ ಆತ್ಮೀಯವಾದಂತಹ ನಮಸ್ಕಾರಗಳು. ಆ, ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಆ, ಮೊಬೈಲನ್ನು ಬಳಸಿ, ಅಂದರೆ ಮೊಬೈಲ್ ಮೂಲಕನೇ ಆ, ಏನು M H R D UDISE plus ಪೋರ್ಟಲ್ನಲ್ಲಿ ಈಗಾಗಲೇ ಮಾಹಿತಿಯನ್ನು ತುಂಬಿದ್ದೀರಾ, ಆ ಒಂದು ಮಾಹಿತಿಯನ್ನು ಹೇಗೆ CERTIFY ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆ, ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಬ್ರೌಸರನ್ನು ಓಪನ್ ಮಾಡಿ ಅದರ ಒಂದು ಸರ್ಚ್ ಬಾರಲ್ಲಿ ಯುಡೈಸ್ ಪ್ಲಸ್ ಅಂತ ಹೇಳಿ ಆ, ನೀವು ಟೈಪ್ ಮಾಡಿ. ಸೊ ಟೈಪ್ ಮಾಡಿದಾಗ ಈ ರೀತಿ ಯುಡೈಸ್ ಅಂತಕ್ಕಂಥದ್ದು ಬ್ಲೂ ಕಲರಲ್ಲಿ ಆ ಪೋರ್ಟಲ್ ಲಿಂಕ್ ನಿಮಗೆ ಕಾಣಿಸುತ್ತೆ. ಆ ಯುಡೈಸ್ ಮೇಲೆ ಹೀಗೆ ಟ್ಯಾಪ್ ಮಾಡಿ. ಸೊ ಟ್ಯಾಪ್ ಮಾಡಿದ್ರೆ ಆ, ಒಂದು ಲಾಗಿನ್ ಪೇಜ್ ನಿಮಗೆ ಓಪನ್ ಆಗುತ್ತೆ ಈ ಥರ ಮೊಬೈಲ್ನಲ್ಲಿ. ಇಲ್ಲಿ ಬೇಕಾದರೆ ನೀವು ನೋಡಿ, ಮೇಲ್ಗಡೆ ಇಲ್ಲಿ ಮೂರು ಚುಕ್ಕಿಗಳಿದೆ ಬಲಭಾಗದ ರೈಟ್ ಸೈಡ್ ಕಾರ್ನರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಹೇಳಿ ಒಂದು ಆಪ್ಷನ್ ಇದೆ. ಸೊ ಆ ಒಂದು ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಿಮ್ಮ ಮೊಬೈಲು ಸ್ವಲ್ಪ ಲ್ಯಾಪ್ಟಾಪ್ ಥರ ವರ್ಕ್ ಆಗ್ತದೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಈಗ ಲಾಗಿನ್ ಆಗಬೇಕು. ನೋಡಿ, ಇಲ್ಲಿ ಲಾಗಿನ್ ಅಂತ ಹೇಳಿ ಕಾಣಿಸ್ತಾ ಇದೆ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಬರ್ತದೆ. ಆ, ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಅಂತ ಹೇಳಿ ಕಾಣಿಸ್ತಾ ಇದೆ. ಆ, ಇಲ್ಲಿ ಬ ಹೀಗೆ ನೀವು ಬಂದರೆ ಇಲ್ಲಿ ಆ, ಇಲ್ಲಿ ಡೌನ್ವರ್ಡ್ ಅಪ್ವರ್ಡ್ ಆ್ಯರೋ ಮಾರ್ಕ್ಸ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೇಟ್ಸ್ ನಿಮಗೆ ಓಪನ್ ಆಗುತ್ತೆ. ಸೊ ಇದರಲ್ಲಿ ನಮ್ಮ ಸ್ಟೇಟ್ ಕರ್ನಾಟಕನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಗೋ ಅಂತ ಹೇಳಿ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಈಗ ನಿಮಗೆ ಲಾಗಿನ್ ಪೇಜ್ ಕೇಳ್ತಾ ಇದೆ. ಆ, ಇಲ್ಲಿ ಯೂಸರ್ ನೇಮ್ ಅಂತ ಹೇಳಿ ಆ, ಕೇಳ್ತಾ ಇದೆ. ಏನು ನಿಮ್ಮ ಶಾಲೆದು ಯೂಸರ್ ನೇಮ್ ಇದೆ, ಆ ಯೂಸರ್ ನೇಮನ್ನು ಇಲ್ಲಿ ಹಾಕಬೇಕು. ಯೂಸರ್ ನೇಮನ್ನು ಕರೆಕ್ಟಾಗಿ ಹಾಕಿ. ಸೊ ನಂತರ ಇಲ್ಲಿ ಪಾಸ್ವರ್ಡ್ ಇದೆ, ಎಂಟರ್ your password ಅಂತ ಇಲ್ಲಿ ಪಾಸ್ವರ್ಡನ್ನು ಹಾಕಬೇಕು. ಸೊ ಇದಾದಮೇಲೆ ಇಲ್ಲಿ ಎಂಟರ್ ಕ್ಯಾಪ್ಚಾ ಅಂತ ಇದೆ. ಇಲ್ಲಿ ರೆಡ್ ಕಲರ್ನಲ್ಲಿ ಕ್ಯಾಪ್ಚಾ ಇರುತ್ತೆ, ಆ ಕ್ಯಾಪ್ಚಾವನ್ನು ಆ ಒಂದು ಬಾಕ್ಸಲ್ಲಿ ಹಾಕಿ. ಸೊ ಹಾಕಿದ ಮೇಲೆ ಇಲ್ಲಿ ಲಾಗಿನ್ ಅಂತ ಹೇಳಿ ಆಪ್ಷನ್ ಇದೆ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಆ, ಈ ರೀತಿ ಓಪನ್ ಆಗುತ್ತೆ. ಆ, ಇಲ್ಲಿ ನಿಮ್ಮ ಸ್ಕೂಲ್ ನೇಮ್ ಇರುತ್ತೆ. ಆ, ಇಲ್ಲಿ ಆ, ಅಥವಾ ನೀವೇನಾದರೂ ಸಿ ಆರ್ ಪಿ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಿದರೆ ಈ ರೀತಿ ಬರ್ತದೆ, ಬ್ರೌಸ್ ಸ್ಕೂಲ್ ಅಂತ. ನಿಮ್ಮ ಸ್ಕೂಲ್ದೇ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿದ್ರೆ ಇಲ್ಲಿ D C F completed data ಅಂತ ಹೇಳಿ ಇರುತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮದು ಸ್ಕೂಲ್ದು ಇನ್ಫಾರ್ಮೇಷನ್ ಏನು ಯುಡೈಸ್ ಪೋರ್ಟಲ್ನಲ್ಲಿ ತುಂಬಿರ್ತೀರ, ಸೊ ಅದೆಲ್ಲವೂ ಕೂಡ ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ಸೊ ನೀವು ಸಿ ಆರ್ ಪಿ ಅವರ ಪಾಸ್ವರ್ಡಲ್ಲಿ ಲಾಗಿನ್ ಆಗಿದ್ದರೆ ಇಲ್ಲಿ ಬ್ರೌಸ್ ಸ್ಕೂಲ್ ಅಂತ ಹೇಳಿರುತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರ್ತದೆ. ಇದರಲ್ಲಿ ನಿಮ್ಮ ಶಾಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮ್ಮ ಶಾಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಏನು ಡೈಸ್ ನಂಬರ್ ಇದೆ, ಆ ಡೈಸ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪಾಪಪ್ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಓಕೆ ಅಂತ ಹೇಳಿ ಕೊಡಿ. ಸೊ ಓಕೆ ಅಂತ ಹೇಳಿ ಕೊಟ್ಟಾದಮೇಲೆ ಇಲ್ಲಿ ನೀವು ಪ್ರತಿಯೊಂದನ್ನು ನೋಡ್ತಾ ಬರಬೇಕು. ಇಲ್ಲಿ ಇಲ್ಲಿ ನೋಡಿ, ಸೊ ಎಲ್ಲ ಸೆಕ್ಷನ್ಗಳು ಕೂಡ ಈ ಥರ ಗ್ರೀನ್ ಕಲರಲ್ಲಿ ಕಂಪ್ಲೀಟೆಡ್ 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 ಅಂತ ಹೇಳಿ ಹೀಗಿರಬೇಕು. ಸೊ ಇದೆಲ್ಲವೂ ಕೂಡ ಕಂಪ್ಲೀಟೆಡ್ ಆಗಿದೆಯಾ ಅಂತ ಹೇಳಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸ್ಟೇಟಸನ್ನು ನೋಡಿ. ಸ್ಟೇಟಸಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ not certify ಅಂತ ಹೇಳಿ ಕಾಣಿಸ್ತಾ ಇದೆ. ಇಲ್ಲಿ ಈಗೇನೆ ಬಂದರೆ ಇಲ್ಲಿ ನೋಡಿ, ಫಾರ್ಟಿ ಟೂ ಸೀರಿಯಲ್ ನಂಬರ್, ಇದು ಒಂದು ಫಾರ್ಟಿ ಟೂ ಇದೆಯಲ್ಲ, ಸೀರಿಯಲ್ ನಂಬರ್ ಫಾರ್ಟಿ ಟೂನಲ್ಲಿ ಕಂಪ್ಯಾರಿಸನ್ ಆ್ಯಂಡ್ ಸರ್ಟಿಫೈಡ್ ಡಾಟಾ ಅಂತ ಹೇಳಿ ಕಾಣಿಸ್ತಾ ಇದೆ. ಅದರ ಮುಂದೆ not certified ಅಂತ ಹೇಳಿ ಇದೆ. ಈಗ ನೀವು ಸರ್ಟಿಫೈ ಮಾಡಬೇಕು. ಇಲ್ಲಿ ಕಂಪ್ಯಾರಿಸನ್ ಆ್ಯಂಡ್ ಸರ್ಟಿಫೈಡ್ ಡಾಟಾ ಅಂತ ಹೇಳಿ ಇದೆಯಲ್ಲ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಸೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಂದು ಏನು ನೀವು ಡೇಟಾವನ್ನು ಮಾಹಿತಿಯನ್ನು ತುಂಬಿರ್ತೀರ ಎರಡೂ ಕೂಡ ಇಲ್ಲಿ ಇರುತ್ತೆ. ನೀವು ಇವೆರಡನ್ನೂ ಕೂಡ ಚೆಕ್ ಮಾಡ್ಕೋಬೋದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿ ಮಾಹಿತಿಯನ್ನು ತುಂಬಿದ್ದೆ, ಹಾಗೆಯೇ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಯಾವ ರೀತಿ ಮಾಹಿತಿಯನ್ನು ತುಂಬಿದ್ದೆ ಅನ್ನೋದನ್ನು ನೀವು ಹೀಗೆ ಚೆಕ್ ಮಾಡ್ಕೋಬೋದು. ಸೊ ಈ ರೀತಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡಿಕೊಂಡಾಗ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಾ ಹೋಗುತ್ತೆ ನೋಡಿ. ಇಲ್ಲಿ ಗ್ರೀನ್ ಕಲರ್ ಇರುತ್ತೆ, ಆರೆಂಜ್ ಕಲರ್ ಇರುತ್ತೆ, ರೆಡ್ ಕಲರ್ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ನೋಡಿ. ಇಲ್ಲಿ ಗ್ರೀನ್ ಕಲರ್ ಇದ್ದರೆ ಗುಡ್ ಟು ಸರ್ಟಿಫೈ ಅಂದರೆ ಮಾಹಿತಿ ಕರೆಕ್ಟ್ ಇದೆ ಅನ್ನೋ ಲೆಕ್ಕಕ್ಕೆ. ಪ್ಲೀಸ್ ವೆರಿಫೈ ಅಂತ ಕೇಳ್ತಾ ಇದೆ. ರೆಡ್ ಕಲರ್ನಲ್ಲಿ ತುಂಬಿರುವಂಥದ್ದು ಏನೋ ತಪ್ಪಾಗಿರಬಹುದು, ಅದನ್ನು ಒಮ್ಮೆ ಮತ್ತೊಮ್ಮೆ ಪರಿಶೀಲನೆ ಮಾಡ್ಕೋಬಹುದು ಅಥವಾ ಮಾಡ್ಕೊಳ್ಳದಲ್ಲೇ ಇರಲೂಬಹುದು. ನಿಮಗೆ ಆ ಥರ ಏನಾದರೂ ನಿಮಗೆ ತಪ್ಪು ಮಾಹಿತಿ ತುಂಬಿದ್ದೀನಿ ಅಂದರೆ ನೀವೇನು ಮಾಡಬೇಕು, ಸರ್ಟಿಫೈ ಮಾಡೋದಕ್ಕಿಂತ ಮೊದಲು ಒಮ್ಮೆ ನೀವು ಎಲ್ಲ ಸೆಕ್ಷನ್ಗಳನ್ನು ಕೂಡ ನೋಡಿ, ಇಲ್ಲಿ ಸೆಕ್ಷನ್ಗಳಿರುತ್ತೆ, ಈ ಎಲ್ಲ ಸೆಕ್ಷನ್ಗಳನ್ನು ಕೂಡ ಓಪನ್ ಮಾಡಿಕೊಂಡು ಮತ್ತೊಮ್ಮೆ ತಾವು ತುಂಬಿರ್ತಕ್ಕಂಥ ಮಾಹಿತಿಯನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾಡಬೇಕು. ಮಾಡಿದ ಮೇಲೆ ನೀವು ಸರ್ಟಿಫೈ ಮಾಡಬೇಕು. ಸರ್ಟಿಫೈ ಮಾಡಿ ಆದಮೇಲೆ ನೀವು ಇದನ್ನು ಎಡಿಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ಕಲರ್ಸನ್ನು ನೋಡ್ಕೊಳ್ಳಿ. ಗ್ರೀನ್ ಕಲರ್ ಇದ್ದರೆ good to certify, orange colour ಇದ್ದರೆ ಪ್ಲೀಸ್ ವೆರಿಫೈ, ಇನ್ನೊಂದ್ಸಲ ವೆರಿಫೈ ಮಾಡಿ ಅಂತ ಕೇಳ ಕೇಳ್ತಾ ಇದೆ.
ಹಾಗೆ ರೆಡ್ ಕಲರ್ ಇದ್ದರೆ can be certified by remarks ಅಂತ ಹೇಳಿ ಕೇಳ್ತಾ ಇದೆ. ಸೊ ಈ ರೀತಿ ಇದ್ದರೆ ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಎಲ್ಲ ಸರಿ ಇದೆ ಅಂತ ಹೇಳಿ ನಿಮಗೆ ಅನಿಸಿದ ಮೇಲೆ ಇಲ್ಲಿ ನೋಡಿ ಸರ್ಟಿಫಿ ಸರ್ಟಿಫಿಕೇಷನ್ ಮಾಡ್ಯೂಲ್ ಅಂತ ಹೇಳಿ ಇದೆ. ಇಲ್ಲಿ ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಅದಕ್ಕೆ ಟಿಕ್ ಹಾಕಿ. ಇಲ್ಲಿ ಡಿಕ್ಲೇರ್ಡ್ ಬೈ ಅಂತ ಹೇಳಿದೆ. ಇಲ್ಲಿ ಡಿಕ್ಲೇರ್ಡ್ ಬೈ ಅಂದರೆ ಹೆಚ್ ಎಮ್ ಹೆಸರನ್ನು ನೀವಲ್ಲಿ ಹಾಕಬೇಕು. ಸೊ ಈ ರೀತಿ ಎಚ್ ಎಮ್ ನೇಮನ್ನು ಹಾಕಬೇಕು. ಇಲ್ಲಿ ಡೆಸಿಗ್ನೇಷನ್ ಅಂತ ಹೇಳಿ ಕೇಳ್ತಾ ಇದೆ, ಹೆಡ್ ಮಾಸ್ಟರ್ ಅಂತ ಹೇಳಿ ಹಾಕಿ. ಹೆಡ್ ಮಾಸ್ಟರ್ ಅಥವಾ ಲೇಡಿ ಆದರೆ ಅಡ್ಮಿಷಸ್ ಅಂತ ಹೇಳಿ ಹಾಕಿ. ಸೊ ನೆಕ್ಸ್ಟು ಇಲ್ಲಿ ಮೊಬೈಲ್ ನಂಬರನ್ನು ಕೇಳ್ತಾ ಇದೆ. ನೀವು ಎಚ್ ಎಮ್ದು ಏನು ಮೊಬೈಲ್ ನಂಬರ್ ಇದೆ ಆ ಒಂದು ಮೊಬೈಲ್ ನಂಬರನ್ನು ಅಲ್ಲಿಗೆ ಎಂಟ್ರಿ ಮಾಡಿ. ಸೊ ಇಷ್ಟು ಆದಮೇಲೆ next D C F veri verified at C R C ಅಂತ ಹೇಳಿದೆ. ಇಲ್ಲಿ ನಿಮ್ಮ ಸಿ ಆರ್ ಪಿ ಅವರು ಕೂಡ ಇಲ್ಲಿ ಏನು ನೀವು ಫಿಲ್ ಮಾಡಿರ್ತಕ್ಕಂಥ ಈ ಒಂದು ಡಿ ಸಿ ಎಫ್ ಇದೆ, ಇದನ್ನು ಅವರೊಮ್ಮೆ ಪರಿಶೀಲನೆ ಮಾಡಿ ಸರ್ಟಿಫೈ ಮಾಡ್ತಾರೆ. ನೀವು ಇದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಒಮ್ಮೆ ಪರಿಶೀಲನೆ ಮಾಡ್ಕೋಬೇಕು, ನೀವು ಹಾಕಿರ್ತಕ್ಕಂಥ ಮಾಹಿತಿ ಇನ್ಫಾರ್ಮೇಷನ್ ಕರೆಕ್ಟ್ ಇದೆಯಾ ಅಂತ ಹೇಳಿ. ಸೊ ಕರೆಕ್ಟ್ ಇಲ್ಲ ಅಂದರೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಒಂದು ಪಕ್ಷ ನೀವು ಸರ್ಟಿಫೈ ಮಾಡಿದ್ರೆ ಮತ್ತೆ ನೀವು ಎಡಿಟ್ ಮಾಡಲಿಕ್ಕೆ ಆಗಲ್ಲ. ಸೊ ಈಗ ಇಲ್ಲಿ ಸಿ ಆರ್ ಪಿ ಅವರು ಕೂಡ ಏನು ಮಾಡ್ತಾರೆ, ನೀವು ತುಂಬಿರ್ತಕ್ಕಂಥ ಮಾಹಿತಿಯನ್ನು ಪರಿಶೀಲನೆ ಮಾಡಿ ಸೊ ಅವರು ಕೂಡ ಸರ್ಟಿಫೈಯನ್ನು ಮಾಡ್ತಾರೆ. ಸೊ ಈ ರೀತಿ ಹಾಕಿದ ಮೇಲೆ ಸೊ ನೀವು ಹೀಗೇ ಸ್ಕ್ರಾಲ್ ಮಾಡ್ತಾ ಬಂದರೆ ಇಲ್ಲಿ ಸರ್ಟಿಫೈಡ್ ಡೇಟಾ ಅಂತ ಹೇಳಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ do you want to certify ಅಂತ ಒಂದು ಪಾಪಪ್ ಪೇಜ್ ಬರುತ್ತೆ. ಇಲ್ಲಿ ಓಕೆ ಅಂತ ಹೇಳಿ ಕೊಡಿ. ಸೊ ಈ ರೀತಿ ಗ್ರೀನ್ ಟಿಕ್ ಬರುತ್ತೆ, school data capture format has been successfully certified ಅಂತ. ಇಲ್ಲಿ ಓಕೆ ಇರುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೊಂದು thank you ಅಂತ ಹೇಳಿ ಬರುತ್ತೆ. ಇಲ್ಲಿ ಒಂದು ಡ್ಯಾಶ್ ಬೋರ್ಡ್ ಇದೆ, ಅದ್ರ ಕೆಳಗಡೆ ನೋಡಿ ಅಕ್ನಾಲಜ್ಮೆಂಟ್ ಅಕ್ನಾಲಜ್ಮೆಂಟ್ ಅಂತ ಹೇಳಿ ಇದೆ. ಇಲ್ಲಿ ಇಲ್ಲಿ ಒಂದು ಆರೋ ಮಾರ್ಕ್ ಇದೆ ನೋಡಿ, ಡೌನ್ವರ್ಡ್ ಆರೋ ಮಾರ್ಕ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅದನ್ನು ಡೌನ್ಲೋಡ್ ಅಂತ ಕೇಳುತ್ತೆ, ಡೌನ್ಲೋಡ್ ಅಂತ ಹೇಳಿ ಕೊಡಿ. ಸೊ ಕೊಟ್ಟಾದಮೇಲೆ ಡೌನ್ಲೋಡ್ ಆಗಿರುತ್ತೆ ನಿಮ್ಮ ಫೋನಲ್ಲಿ, ಪಿ ಡಿ ಎಫ್ ಫೋಲ್ಡ್ರಲ್ಲಿ ಎಲ್ಲಾದರೂ ಒಂದು ಕಡೆ ಸೇವ್ ಆಗಿರುತ್ತೆ, ಅದನ್ನು ಓಪನ್ ಮಾಡಿ.
ಅದನ್ನು ಓಪನ್ ಮಾಡಿದ್ರೆ ಸೊ ಅಲ್ಲಿ ಈ ರೀತಿ ಒಂದು ಅಕ್ನಾಲಜ್ಮೆಂಟು ನಿಮಗೆ ಸಿಗುತ್ತೆ. ಆ, ಏನು ನೀವು ಮಾಹಿತಿಯನ್ನು ತುಂಬಿದ್ದೀರಾ, ಆ, ನಿಮಗೆ thank you ಅಂತ ಹೇಳಿ ಕಳಿಸಿರ್ತಾರೆ. ನಿಮ್ಮ ಸ್ಕೂಲ್ ಹೆಸರು ಇರ್ತದೆ, ಆ, ಎಲ್ಲ ಮಾಹಿತಿ ಇದರಲ್ಲಿ ಇರ್ತದೆ. ನೀವು ಯಾವಾಗ ಸರ್ಟಿಫೈ ಮಾಡಿದ್ರ ಅಂತ ಹೇಳಿ ಈ ಒಂದು ಅಕ್ನಾಲಜ್ಮೆಂಟ್ ಇರುತ್ತೆ. ಬೇಕಾದರೆ ನೀವು ಇದನ್ನು ಒಂದು ಸ್ಕ್ರೀನ್ಶಾಟು ಅಥವಾ ಪ್ರಿಂಟೌಟ್ ತೆಗೆದುಕೊಂಡು ನೀವು ಬೇಕಾದರೆ ಫೈಲಲ್ಲಿ ಇಟ್ಕೋಬೋದು. ಸೊ ಈ ರೀತಿ ನೀವು M H R D UDISE plus ಫೋ ಪೋರ್ಟಲ್ನಲ್ಲಿ ತುಂಬಿರ್ತಕ್ಕಂಥ ಮಾಹಿತಿಯನ್ನು ಸರ್ಟಿಫೈ ಮಾಡಬೇಕು. ಇದನ್ನು ಅತಿ ಆ, ತುರ್ತಾಗಿ ಮಾಡಿ. ಆದರೆ ಫಿಲ್ ಮಾಡಿ ಸರ್ಟಿಫೈ ಮಾಡೋದಕ್ಕಿಂತ ಮೊದಲು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.